Hello friends, welcome to my channel. ನಾನು ಮಮತಾ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಖಂಡಿತವಾಗ್ಲೂ ಉಪಯೋಗ ಆಗುವಂಥದ್ದು. ಪ್ಲೀಸ್ ವಿಡಿಯೋವನ್ನು ಕೊನೆಯವರೆಗೂ ನೋಡ್ತಾ ಇರಿ. ತುಂಬ ಜನಕ್ಕೆ ಐಬ್ರೋ ತುಂಬ ತೆಳುವಾಗಿರುತ್ತೆ ಮತ್ತು ಏರ್ ಫಾಲ್ ಆಗ್ತಿರತ್ತೆ, ಕಪ್ಪಾಗಿ ದಟ್ಟವಾಗಿ ಬೆಳೆಯೋದೇ ಇಲ್ಲ. ಆ ರೀತಿ ಸಮಸ್ಯೆ ಇರೋರಿಗೆ ಈ ಒಂದು ರೆಮಿಡಿ ತುಂಬಾ ಪ್ರಯೋಜನಕಾರಿ. ನಿಮ್ಮ ಐಬ್ರೋ ಕಪ್ಪಾಗಿ ದಟ್ಟವಾಗಿ ಬೆಳೆಯುತ್ತೆ ಸ್ನೇಹಿತರೆ. ಹೇಗೆ ಈ ರೆಮಿಡಿನ ರೆಡಿ ಮಾಡೋದು ನೋಡೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೋಡಿ, ಒಂದು ಈರುಳ್ಳಿಯನ್ನು ಸಿಪ್ಪೆ ಬಿಡಿಸಿ ತಗೊಂಡಿದ್ದೀನಿ, ಅದನ್ನು ಈ ರೀತಿ ತುರ್ಕೊಂಡ್ಬಿಡೋಣ. ಈರುಳ್ಳಿ ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೂದಲುದ್ರೋದು ನಿಲ್ಲುತ್ತೆ, ಕೂದಲು ದಟ್ಟವಾಗಿ ಕಪ್ಪಾಗಿ ಬೆಳೆಯುತ್ತೆ. ತುಂಬಾ ಏರ್ ಕೇರ್ ಪ್ರಾಡಕ್ಟ್ಸಲ್ಲಿ ಈರುಳ್ಳಿಯನ್ನು ಬಳಸ್ತಾರೆ, ನೀವು ಕೂಡ ನೋಡಿರ್ತೀರಾ. ಈರುಳ್ಳಿಯಿಂದ ನಮ್ಮ ಕೂದಲಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ನಮ್ಮ ಕೂದಲಲ್ಲಿ ಇರುವಂತಹ ತೊಂದರೆಗಳನ್ನು, ನಮ್ಮ ರೂಟ್ಸಲ್ಲಿ ಇರುವಂತಹ ತೊಂದರೆಗಳನ್ನು ನಿವಾರಣೆ ಮಾಡುತ್ತೆ. ಕೂದಲು ಕಪ್ಪಾಗಿ ದಟ್ಟವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಯಾರಿಗೆ ಕೂದಲು ತುಂಬ ಉದುರುತ್ತಾ ಇದೆಯೋ ಅವರು ಈರುಳ್ಳಿಯನ್ನು ನಿಮ್ಮ ಕೂದಲಿಗೆ ಆರಾಮಾಗಿ ಬಳಸ್ಬೋದು, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿ, ಈರುಳ್ಳಿಯನ್ನು ತುರಿದ್ಕೊಂಡಾಯ್ತಲ್ವ. ಈಗ ಇದ್ರ ರಸ ಬೇಕಾಗತ್ತೆ ನಮಗೆ, ಅದಕ್ಕೆ ಇದ್ರ ರಸವನ್ನು ನಾವು ಹಿಂಡಿ ತಗೊಳ್ಳೋಣ. ಕೆಲವ್ರಿಗೆ ಚಿಕ್ಕ ವಯಸ್ಸಿಂದನೇ ಐಬ್ರೋ ತುಂಬ ತೆಳುವಾಗಿರುತ್ತೆ, ಇನ್ನು ಕೆಲವ್ರಿಗೆ ವಯಸ್ಸಾಗ್ತಾ ಆಗ್ತಾ ಐಬ್ರೋದಲ್ಲಿರುವಂತಹ ಕೂದಲುಗಳು ಉದುರ್ತಾ ಹೋಗುತ್ತೆ. ಇನ್ನು ಕೆಲವ್ರಿಗೆ ಯಾವುದೋ ಆರೋಗ್ಯದ ಅನಾರೋಗ್ಯದ ಕಾರಣದಿಂದ ಕೂಡ ಐಬ್ರೋನಲ್ಲಿರುವಂತಹ ಕೂದಲುಗಳು ಉದುರುತ್ತಾ ಹೋಗುತ್ತೆ. ಎಲ್ರಿಗೂ ಈ ಒಂದು ರೆಮಿಡಿ ಹೆಲ್ಪ್ ಆಗುತ್ತೆ. ನೋಡಿ, ಈಗ ಈರುಳ್ಳಿ ರಸವನ್ನು ತಗೊಂಡಿದ್ದೀನಿ ಅಲ್ವಾ, ಅದಕ್ಕೆ ನಾನು ಹರಳೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕ್ಯಾಸ್ಟ್ರ್ ಆಯಿಲ್ ಹರಳೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹರಳೆಣ್ಣೆ ನಮ್ಮ ಕೂದಲು ಕಪ್ಪಾಗಿ ಒಂದು ದಟ್ಟವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ನೋಡಿ, ಹರಳೆಣ್ಣೆಯನ್ನು ತಗೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಈರುಳ್ಳಿ ರಸ ಇದೆ, ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಹರಳೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹರಳೆಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಹರಳೆಣ್ಣೆ ನಮ್ಮ ಕೂದಲಿಗೆ ತುಂಬಾ ಪ್ರಯೋಜನಕಾರಿ, ಅದು ಎಲ್ರಿಗೂ ಗೊತ್ತು. ಅದರಲ್ಲೂ ಕೂದಲು ಕಪ್ಪಾಗೋದಕ್ಕೆ ಈ ಹರಳೆಣ್ಣೆ ತುಂಬಾ ಸಹಾಯ ಮಾಡುತ್ತೆ. ಅದರಲ್ಲೂ ಈರುಳ್ಳಿ ರಸದ ಜೊತೆ ಮಿಕ್ಸ್ ಮಾಡಿ ಹಚ್ಚಿದ್ರೆ ಇನ್ನೂ ಡಬಲ್ ಬೆನಿಫಿಟೇ ಸಿಗುತ್ತೆ ಅಂತಲೇ ಹೇಳಬಹುದು. ನಂತರ ವಿಟಮಿನ್ ಇ ಕ್ಯಾಪ್ಸಲ್ಸನ್ನು ಹಾಕೊಳ್ಳೋಣ. ವಿಟಮಿನ್ ಇ ಇಂದ ನಮ್ಮ ಕೂದಲು ದಟ್ಟವಾಗಿ ಬೆಳೆಯೋದಕ್ಕೆ, ಕಪ್ಪಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಅದರಿಂದ ವಿಟಮಿನ್ ಇ ಆಯಿಲ್ನ ಈ ರೀತಿ ಕಟ್ ಮಾಡಿಬಿಟ್ಟು ಒಂದೇ ಒಂದು ಆಯಿಲ್ನ ಇದರೊಳಗಡೆ ಒಂದೇ ಒಂದು ಕ್ಯಾಪ್ಸಲಲ್ಲಿರುವಂಥ ಆಯಿಲ್ನ ಹಾಕ್ಕೊಳ್ಳೋಣ. ವಿಟಮಿನ್ ಆಯಿಲ್ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಸಾಕು, ಅಂದರೆ ಒಂದೇ ಒಂದು ಕ್ಯಾಪ್ಸಲ್ನ ಹಾಕ್ಕೊಂಡ್ರೆ ಸಾಕು, ಅದರಿಂದ ನಮಗೆ ಸಾಕಷ್ಟು ಪ್ರಯೋಜನ ಸಿಗುತ್ತೆ. ಇದನ್ನು ನಾವು ನಮ್ಮ ಕೂದಲಿಗೂ, ತಲೆ ಕೂದಲಿಗೂ ಕೂಡ ಯಾವುದೇ ಭಯ ಇಲ್ಲದೆ ಬಳಸಬಹುದು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು ನೀವು ಇದನ್ನು ನಿಮ್ಮ ಐಬ್ರೋಗೆ ಅಪ್ಲೈ ಮಾಡ್ಕೋಬೇಕು. ಒಂದು ಬ್ರಷಿಂದನೋ ಅಥವಾ ಕಾಟನ್ ಸಹಾಯದಿಂದನೋ ನಿಮ್ಮ ಐಬ್ರೋ ಮೇಲೆ ಅಪ್ಲೈ ಮಾಡಿಬಿಟ್ಟು ಸ್ವಲ್ಪ ಹಾಗೆ ಮಸಾಜ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಈ ಒಂದು ರೆಮಿಡಿಯನ್ನು ಅಪ್ಲೈ ಮಾಡಿಕೊಂಡು ಮಲಗಿ, ಅದರಿಂದ ನಿಮ್ಮ ಐಬ್ರೋ ದಟ್ಟವಾಗಿ ಬೆಳೆಯುತ್ತೆ ಸ್ನೇಹಿತರೆ. ಒಂದು ವಾರ ಇದನ್ನು ಅಪ್ಲೈ ಮಾಡಿ ನೋಡಿ, ಪ್ರತಿದಿನ ನಿಮ್ಮ ಐಬ್ರೋ ಬೆಳೆಯೋದಕ್ಕೆ ಶುರುವಾಗತ್ತೆ. ಒಂದು ಒಳ್ಳೆ ರೆಮಿಡಿ ಇದು, ಟ್ರೈ ಮಾಡಿ, ಯಾವುದೇ ಖರ್ಚಿಲ್ಲ, ಮನೆಯಲ್ಲೇ ಸುಲಭವಾಗಿ ಮಾಡಿ ಅಪ್ಲೈ ಮಾಡ್ಕೋಬಹುದು ಸ್ನೇಹಿತರೆ.
ಇದನ್ನು ಎಲ್ಲ ವಯಸ್ಸಿನವರು ಕೂಡ ಬಳಸ್ಬೋದು. ಸ್ನೇಹಿತರೆ, ವಿಡಿಯೋ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮತ್ತೆ ಆಗ್ತಡ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ಗಳಿದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಒಳ್ಳೆಯ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತಾನೆ ಇರ್ತೀನಿ. ಅಲ್ಲಿವರೆಗೂ take care, love you, bye bye.